ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಒಂದೂವರೆ ತಿಂಗಳಾದಮೇಲೆ ನಾನು ವಿಡಿಯೋ ಮಾಡ್ತಾ ಇರೋ ಅಂಥದ್ದು. ನನಗೆ ಸುಮಾರು ಕಮೆಂಟ್ಗಳು ಬಂದಿತ್ತು, ಯಾಕೆ ವಿಡಿಯೋ ಪೋಸ್ಟ್ ಮಾಡ್ತಾ ಇಲ್ಲ, ಏನಾಗಿದೆ ನಿಮಗೆ, ಹುಷಾರಾಗಿದ್ದೀರಾ, ಹುಷಾರಿಲ್ವಾ ಅಂತ ಎಲ್ಲ. ಸೊ ಹಾಗಾಗಿ ನಾನು ಇದು ಒಂದು ವಿಡಿಯೋ ಮಾಡೋಣ ಅಂತಲೇ ಮಾಡಿದ್ದು. ಆ್ಯಕ್ಚುಲಿ ಮೂರು ವರ್ಷದ ಹಿಂದೆಯೇ ನನಗೆ ಯೂಟ್ರಸಲ್ಲಿ ಫೈಬ್ರಾಯ್ಡ್ ಇದೆ ಅನ್ನೋದು ಗೊತ್ತಾಗಿತ್ತು. ಸೊ ಅಲ್ಲಿಂದ ಶುರುವಾದಂಥ ಸಮಸ್ಯೆಗಳು ಇಲ್ಲಿವರೆಗೂ ಬಂದು ನಿಂತ್ಕೊಂತು. ಸೊ ಏನೂ ಆಗೋದಿಲ್ಲ, ಪರವಾಗಿಲ್ಲ, ಚಿಕ್ಕದಾಗಿದೆ ಸಮಸ್ಯೆ, ತೊಂದರೆ ಇಲ್ಲ ಅಂತ ಹೇಳಿ ಅಂದ್ಕೊಂಡಿದ್ದೆ. ಸ್ಟಾರ್ಟಿಂಗಲ್ಲೇ ಗೊತ್ತಾದಾಗಲೇ ಡಾಕ್ಟರ್ ಹತ್ರ ಹೋಗಿ ಸುಮಾರು ಪರೀಕ್ಷೆಗಳನ್ನ ಮಾಡಿಸಿದಾಗ ಅವ್ರು ಹೇಳಿದರು, ನಲವತ್ತು ದಾಟದ ಮೇಲೆ ಇದು ಸರ್ವೇ ಸಾಮಾನ್ಯವಾಗಿರುವಂಥದ್ದು, ನೋಡೋಣ, ಅಂಥ ಸಮಸ್ಯೆ ಏನೂ ಇಲ್ಲ ನಿಮಗೆ. ಮೆನೋಪಾಸ್ ಟೈಮ್ ಅಂದರೆ ಮುಟ್ಟು ನಿಲ್ಲುವ ಸಮಯ ಬಂದರೂ ಕೆಲವರಿಗೆ ಬೇಗ ಬರುತ್ತೆ, ಹಾಗಾಗಿ ಈ ಥರ ಸಮಸ್ಯೆಗಳೆಲ್ಲ ಬರುತ್ತೆ. ಎಲ್ಲ ಗೆಡ್ಡೆಗಳು ಕ್ಯಾನ್ಸರ್ಗೆ ಟರ್ನ್ ಆಗಲ್ಲ, ಯೋಚನೆ ಮಾಡಬೇಡಿ ನೀವು ಅಂತ ಹೇಳಿ ಡಾಕ್ಟರ್ ಹೇಳಿದರು. ಅವ್ರು ಕೊಟ್ಟಂಥ ಮೆಡಿಸನ್ಗಳನ್ನೆಲ್ಲ ನಾನು ತೊಗೊಂಡೆ. ಸೊ ಹಾಗಾಗಿ ಪ್ರತಿ ವರ್ಷವೂ ಮಿಸ್ ಮಾಡ್ದ ಹಾಗೆ ನಾನು ಅವ್ರು ಹೇಳ್ದಾಗೆ ಚೆಕಪ್ ಮಾಡಿಸ್ತಾ ಇದ್ದೆ. ಈಗೇನಾಗಿದೆ ಅಂದರೆ ಎರಡು ವರ್ಷ ಆದಮೇಲೆ ನನಗೆ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಯಿತು. ಏನಂತ ಅಂದರೆ ತಿ ಅತಿಯಾದಂಥ ಓವರ್ಫ್ಲೋ, ಅಂದರೆ ತುಂಬ ರಕ್ತಸ್ರಾವ ಆಗೋದು, ನನಗೆ ನಿಲ್ಲೋದಕ್ಕೂ ಸಹ ಆಗ್ತಿಲ್ಲ, ನನ್ನ ಶಕ್ತಿನೇ ಇಲ್ಲ, ನನ್ನ ಮುಗೀತು ನನ್ನ ಜೀವನ, ನಾನು ಎಲ್ಲರನ್ನು ಬಿಟ್ಟು ಹೋಗ್ಬಿಡ್ತೀನೇನೋ, ಅದಕ್ಕೆ ನನಗೆ ಈ ಥರ ಆಗ್ತಾಯಿದೆ ಅಂತೇಳಿ ಈ ರೀತಿ ಎಲ್ಲ ಯೋಚನೆ ಬರೋಷ್ಟು ಆಗೋಗಿತ್ತು. ಯಾಕೆಂದ್ರೆ ನನ್ನ ಪರಿಸ್ಥಿತಿನೇ ಹಾಗಿತ್ತು, ನಿಲ್ಲೋದಕ್ಕಾಗಲಿ ಕೂರೋದಕ್ಕಾಗಲಿ ಅಷ್ಟು ನನಗೆ ಆಗ್ತಿರಲಿಲ್ಲ. ಸುಮಾರು ಒಂದು ಎರಡು ವರ್ಷನೇ ಆಗಿದೆ ನಾನು ದೇವಸ್ಥಾನಗಳಿಗೆಲ್ಲ ಹೋಗಿ ಹೊರಗಡೆ ಹೋಗಿ ಕೈ ಮುಗಿದು ಬರ್ತಿದ್ದೆ, ಒಳಗಡೆ ಹೋಗ್ತಿರ್ಲಿಲ್ಲ. ಮನೆ ಒಳಗಡೆನೂ ಸಹ ದೀಪ ಹಚ್ಚೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದೆ, ಏನು ಮಾಡೋದಪ್ಪ, ಮಾಡೋಕ್ಕಾಗ್ತಾ ಇಲ್ವಲ್ಲ, ಏನು ಮಾಡೋದು, ಈ ಥರ ಆಗೋಯ್ತಲ್ಲ ಅಂತೆಲ್ಲ ತುಂಬ ಯೋಚನೆ ಮಾಡೋದುಂಟು. ಆ ಸಮಯದಲ್ಲಿ ಏನು ಮಾಡೋದು ಅಂತ ಮತ್ತೆ ಡಾಕ್ಟ್ರ್ ಹತ್ರ ಹೋಗಬೇಕಾ, ಮುಜುಗರ, ಏನಂತ ಹೇಳಿ ಹೋಗೋದು, ತೋರಿಸೋದು, ಏನಂತ ಹೇಳಿ ನಾನು ಅವರಿಗೆ ಅರ್ಥ ಮಾಡಿಸೋದು, ಈ ಥರ ಎಲ್ಲ ನನಗೆ ಒಂದು ಭಯ, ಮುಜುಗರ ಜೊತೆಗೆ ತುಂಬ ಭಯ ಕೂಡ. ಏನಾಗ್ಬಿಡುತ್ತೋ, ಮತ್ತು ನನಗೆ ಇನ್ನೇನಾದರೂ ಬೇರೆ ದೊಡ್ಡದಾಗಿ ಕಾಯಿಲೆ ಏನಾದರೂ ಬಂದುಬಿಟ್ಟಿದೆಯಾ, ಅದಕ್ಕೆ ಈ ಥರ ಆಗ್ತಾ ಇದೆಯಾ, ಈ ಥರ ಏನೇನೋ ತಲೆಗೆ ಬೇಡ್ದಲೇ ಇರುವಂಥ ಸಂಶಯಗಳು, ಅನುಮಾನಗಳು ಇದೇ ನನಗೆ ಬರ್ತಾ ಇದ್ದಂಥದ್ದು. ಈಗ ಈಗೊಂದು ಆರು ತಿಂಗಳಿಂದ ಇದ್ರದ್ದು ಸಮಸ್ಯೆ ಹೇಗಾಗಿತ್ತು ಅಂದರೆ ತೀರಾ ಹೆಚ್ಚಾಗಿಬಿಡ್ತು ನನಗೆ. ಸಾಮಾನ್ಯವಾಗಿ ಈಗ ಪೀರಿಯಡ್ಸ್ ಅಂತ ಹೇಳಿ ಮುಟ್ಟಂತ ಆದಾಗ ಹೆಣ್ಮಕ್ಳು ಐದು ಇಲ್ಲ ಒಂಬತ್ತು ದಿನ ಈ ಥರ ಆಗ್ಬೋದು, ಆದರೆ ನನಗೆ ಒಂದು ತಿಂಗಳು ಎರಡು ತಿಂಗಳು ಹೇಳ್ಕೊಳಕ್ಕಾಗ್ದಲೇ ಇರುವಂಥದ್ದು ಈ ಥರ ಎಲ್ಲ ಆಗೋಯಿತು ನನಗೆ. ತೀರಾ ಸಂಕಟ, ಮನೆಯಲ್ಲಿ ಕೆಲಸ ಮಾಡೋದಕ್ಕಾಗಲಿ ಏನೊಂದಕ್ಕೂ ಇಂಟ್ರೆಸ್ಟ್ ಇಲ್ಲ, ಇಲ್ದಲೇ ಇರೋ ಪ್ರಾಬ್ಲಮ್ಸು ನನಗೆ. ಜೊತೆಗೆ ಹೊಟ್ಟೆ ನೋವು, ಕಾಲು ನೋವು, ತಲೆನೋವು, ಹೀಗೆ ಒಂದು ಸಮಸ್ಯೆಯಿಂದ ನೂರ ಎಂಟು ಸಮಸ್ಯೆ ಅನ್ನೋ ಹಾಗೆ ನನ್ಗೆ ಒಂದು ಆರೋಗ್ಯ ಕೆಟ್ಟಿದ್ದಕ್ಕೆ ಎಷ್ಟೊಂದು ಆರೋಗ್ಯಗಳ ಸಮಸ್ಯೆ ಶುರುವಾಯಿತು. ಹಾಗಾಗಿ ಮತ್ತೆ ಇಲ್ಲ ಡಾಕ್ಟರ್ ಹತ್ರ ಹೋಗಿ ತೋರಿಸಿದ್ದಕ್ಕೆ ಆವಾಗ ಗೊತ್ತಾಯಿತು ಏನು ಯೂಟ್ರಸಲ್ಲಿ ಫೈಬ್ರಾಯ್ಡ್ ಇದೆ ಅಂತ ಹೇಳಿ. ಎರಡು ವರ್ಷದ ಅಂದರೆ ಪ್ರತಿ ವರ್ಷ ಮಾಡಿಸ್ತಾ ಇದ್ದೆ, ಮಾಡಿಸಿದಾಗಲೂ ಸೇಮ್ ರಿಸಲ್ಟ್ ಬರ್ತಾಯಿತ್ತು. ಈಗ ಆರು ತಿಂಗಳ ಹಿಂದೆ ನನಗೆ ಅದು ಏನಾಗಿತ್ತು ಅಂದರೆ, ನನ್ನ ನಾನು ಪರೀಕ್ಷೆ ಮಾಡಿಸೋದಕ್ಕೆ ಶುರುವಾದಾಗ ಅದು ಅವ್ರು ಹೇಳಿದರು ತುಂಬ ಚಿಕ್ಕದಾಗಿದೆ, ಅಂದರೆ ಒಂದು ಸಣ್ಣ ಅವರೆಕಾಳಷ್ಟು ದಪ್ಪ ಇದೆ ಅಂತ. ಆದರೆ ಇವಾಗ ಅದು ಒಂದು ಗೋಲಿಯಷ್ಟು ದಪ್ಪ ಆಗಿದೆ, ಅಷ್ಟು ದೊಡ್ಡದಾಗಿ ಬೆಳೆದಿದೆ. ಅದಕ್ಕೆ ನಿಮ್ಗೆ ಈ ಥರ ಇನ್ನೂ ಒಂದು ಮೂರು ತಿಂಗಳು ವೆಯ್ಟ್ ಮಾಡೋಣ, ತೊಂದರೆ ಇಲ್ಲ ಅಂತ ನಿಮಗೆ ಸಮಸ್ಯೆ ಆಗುವಂಥದ್ದೇನಲ್ಲ ಇದು ಫೈಬ್ರಾಯ್ಡು, ಕೆಲವ್ರಿಗೆ ಮುಟ್ಟು ನಿಲ್ಲೋ ಸಮಯ ಬಂದಾಗ ಈ ಥರ ಎಲ್ಲ ಆಗುತ್ತೆ ಅಂತೆಲ್ಲ ಹೇಳಿದ್ರು. ಆದರೆ ನನ್ನ ಮನಸ್ಸು, ಯಾಕೆಂದರೆ ಆ ಹಿಂಸೆ ನೋವು ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಅಂತ ಹೇಳಿ, ಹೇಳ್ಕೊಳಕ್ಕಾಗಲ್ಲ ಅಷ್ಟೊಂದು. ಹೇಳಕ್ಕೆ ಕಷ್ಟ ಆಗ್ತಿದೆ ಅಂದರೂ ಹೇಳ್ತೀನಿ. ಎಲ್ಲ ಹೆಣ್ಮಕ್ಳುಗಳು, ಎಲ್ಲ ತಾಯಂದಿರು ದಯವಿಟ್ಟು ಮುಟ್ಟು ಸರಿಯಾಗಿ ಆಗಿಲ್ಲ ಅಂದರೆ ಅಥವಾ ತುಂಬ ಬ್ಲೀಡ್ ಆಗ್ತಿದೆ, ಸ್ರಾವ ಹೆಚ್ಚಾಗಿದೆ ಅಂದಾಗ ದಯವಿಟ್ಟು ಡಾಕ್ಟ್ರ್ ಹತ್ರ ಹೋಗಿ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಡಾಕ್ಟ್ರ್ ಹತ್ರ ಹೋಗಿ ತೋರಿಸಿ ಏನಾಗಿದೆ ಅಂತ ಹೇಳಿ. ನಾನು ಮಾಡ್ಕೊಂಡಂಥ ತಪ್ಪುಗಳು ನೀವು ಮಾಡ್ಕೊಳ್ಳೋಕೆ ಹೋಗಬೇಡಿ. ನಾನು ಮುಜುಗರ, ಅಸಹ್ಯ ಅಥವಾ ಭಯ ಏನು ಅಂತ ಗೊತ್ತಿಲ್ಲ, ಹೋಗೋದಕ್ಕೆ ಹಿಂದು ಮುಂದೆ ನೋಡಿಬಿಟ್ಟೆ. ಹಾಗಾಗಿ ಸಮಸ್ಯೆ ಹೆಚ್ಚಾಗೇ ಹೋಯಿತು ನನಗೆ. ದಯವಿಟ್ಟು ನೀವು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಬಂದಿದ್ದ ಕೂಡಲೇ ಗರ್ಭಕೋಶ ಸಮಸ್ಯೆ ಏನೋ ಬಂತು, ಮುಟ್ಟಿನ ಸಮಸ್ಯೆ ಅಂತ ಸಾಮಾನ್ಯವಾಗಿ ನಾವು ತಿಳ್ಕೊಬೇಕಾಗಿರೋದು ಗರ್ಭಕೋಶದೇ ಸಮಸ್ಯೆ ಅಂತ ಹೇಳಿ ದಯವಿಟ್ಟು ತೋರಿಸಿ. ಆರೋಗ್ಯವೇ ಭಾಗ್ಯ. ನಾವು ಚೆನ್ನಾಗಿದ್ರೆ ಮನೆಯವರೆಲ್ಲರೂ ಚೆನ್ನಾಗಿರ್ತಾರೆ, ನಗ್ನಗ್ತಾ ಇರ್ತಾರೆ. ಯಾವಾಗ ನಾವು ಸ್ವಲ್ಪ ಆರೋಗ್ಯ ಕೆಡ್ತು ಮಲಗ್ತೀವಿ ಅಂದರೆ ಮನೇಲಿರೋರೆಲ್ಲರಿಗೂ ತೊಂದರೆ ಆಗ್ಬಿಡತ್ತೆ. ಹಾಗಾಗಿ ಕೈ ಮುಗಿದು ಕೇಳ್ಕೊತೀನಿ, ಡಾಕ್ಟರ್ ಹತ್ರ ಹೋಗಿ ತೋರಿಸಿ, ಮುಕ್ತವಾಗಿ ಮಾತಾಡಿ, ಯಾವುದೇ ಥರ ಹೆಸಿಟೇಷನ್ ಇಟ್ಕೊಳ್ದಲೆ ದಯವಿಟ್ಟು ಮಾತಾಡಿ. ಹಾಗಾಗಿ ಈ ವಿಡಿಯೋನ ನನ್ನ ಎಲ್ಲ ಯೂಟ್ಯೂಬ್ ಹೆಣ್ಮಕ್ಳಿಗೋಸ್ಕರ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಒಂದು ವೇಳೆ ನೀವು ಯಾರಾದರೂ ಈ ಥರದ್ದು ಪ್ರಾಬ್ಲಮ್ ಸಿಕ್ಕಾಗಿ ನೀವು ಹೇಗೆ ಬಗೆಹರಿಸ್ಕೊಂಡ್ರಿ ಅನ್ನೋದಿತ್ತು ಅಂದರೆ ನನಗೆ ಕಮೆಂಟ್ ಮೂಲಕ ಒಂದೆರಡು ಟಿಪ್ಸ್ಗಳನ್ನ ಕೊಡಿ ಕೊಡಿ ಮುಂದಿನ ಜೀವನಕ್ಕೆ ನನಗೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ಅಂದ್ಕೊತೀನಿ. ಸೊ ಇದೇ ಈ ವರ್ಷದಿಂದ ಅಂದರೆ ಎರಡು ಸಾವಿರದ ಇಪ್ಪತ್ತಾರರಿಂದ ಎಲ್ಲ ಒಳ್ಳೇದಾಗಲಿ ಅಂತ ಹೇಳಿ ನಾನು ಬಯಸ್ಕೊತಾ ಇದ್ದೀನಿ. ನಿಮಗೂ ಒಳ್ಳೇದಾಗಲಿ ಅಂತ ಹೇಳಿ ಕೇಳ್ಕೊತೀನಿ. ಇಲ್ಲಿವರೆಗೂ ಕಷ್ಟ ನೋವು ಅನುಭವಿಸಿದ್ದೀನಿ ಮೂರು ವರ್ಷದಿಂದ, ಇನ್ನು ಬೇಡ ಕಷ್ಟ ನೋವಿಂದ ಅಂತ ಹೇಳಿ ಒಂದು ತಿಂಗಳಿಂದ ಆರಾಮಾಗಿದ್ದೀನಿ. ಭಗವಂತನ ಆಶೀರ್ವಾದ, ನಿಮ್ಮೆಲ್ಲರ ಹಾರೈಕೆ, ಪ್ರೀತಿ ಅಂತಾನೆ ತಿಳ್ಕೊತೀನಿ. ಸೊ ಮುಂದೆ ವಿಡಿಯೋಗಳನ್ನ ನಾನು ಪೋಸ್ಟ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. ಸೊ ಈ ವಿಡಿಯೋನ ನನ್ನ ಎಲ್ಲ ಹೆಣ್ಮಕ್ಳಿಗೋಸ್ಕರ, ನಾನು ಅನುಭವಿಸಿದ್ದು ನೋವು ತುಂಬ ಇತ್ತು, ನೀವು ಆ ರೀತಿ ಮಾಡೋಕ್ಕೆ ಹೋಗಬೇಡಿ.
ಆ ನೋವು ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ ಎಷ್ಟು ಕಷ್ಟ, ಏನು ಸಮಸ್ಯೆ ಆಗಿತ್ತು ಅಂತ ಹೇಳಿ. ಹಾಗಾಗಿ ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ಹೇಳ್ತೀನಿ, ಆರೋಗ್ಯವೇ ಭಾಗ್ಯ. ದಯವಿಟ್ಟು ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರು ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. Thank you so much. ಏಕೆಂದರೆ ನಾನು ವಿಡಿಯೋ ಪೋಸ್ಟ್ ಮಾಡಿಲ್ಲ ಅಂದರೆ ನಂಗೆ ಸಪೋರ್ಟ್ ಮಾಡಿದ್ದಾರೆ ತುಂಬ ಜನ, ಅವ್ರ ಪ್ರೀತಿ ತುಂಬ ದೊಡ್ಡದು. ಸೊ ಅಷ್ಟೇ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇದೇ ಥರ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ಮುಂದೆ ನನ್ನ ವೀಡಿಯೋಸ್ಗಳು ಮತ್ತೆ ಸ್ಟಾರ್ಟ್ ಆಗುತ್ತೆ. ಸೊ ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.